ಬಂಧುಗಳೇ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಭಾಳಷ್ಟು ಜನರು ಸುಖವಾಗಿದ್ದರಂತ ತಿಳ್ಕೊಂಡಂಥ ವ್ಯಕ್ತಿ. ಯಾಕೆ ಈ ರೀತಿ ಅನ್ಯಾಯಗಳು ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ದೂರ ಇಡ್ತಾ ಇತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದ್ರೆ ಈ ಸಮಾಜದ ಭಾವನೆಯನ್ನು ಬದಲಾಯಿಸಬೇಕು. ಇವತ್ತು ಎಂಥ ಭಾವನೆ ಇದೆ ಸಮಾಜದಲ್ಲಿ? ಈ ಒಂದು ಸಮಾಜದ ಹಿಂದೆ ನಾನು ಚಿಕ್ಕವನಾಗಿದ್ದಾಗ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಮನೆ ಹತ್ತಿರ ಹೋಗಬೇಡ ಅಂತ. ಇವತ್ತು ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂಥ ವ್ಯಕ್ತಿಗಳನ್ನು ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟಿಗೆ ಹೋಗ್ತೇವೆ, ಬಸ್ ಸ್ಟೇಷನ್ಗೆ ಹೋಗ್ತೇವೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತೇವೆ. ಎಂಥ ಸಂದೇಶವನ್ನು ನಾವು ಕಳಿಸ್ತೇವೆ ಮಕ್ಕಳಿಗೆ? ಶ್ರೀಮಂತನಾಗಿದ್ದರೆ ಸಾಕು, ಅಧಿಕಾರದಲ್ಲಿದ್ದರೆ ಸಾಕು. ಶ್ರೀಮಂತನಾಗುವುದರಲ್ಲಿ ಏನೂ ತಪ್ಪಿಲ್ಲ, ದೊಡ್ಡ ಹುದ್ದೆಯಲ್ಲಿ ಇರೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಯಾವ ದಾರಿಯಲ್ಲಿ ಆ ಹುದ್ದೆಗೆ ಹೋದ, ಯಾವ ದಾರಿಯಲ್ಲಿ ಶ್ರೀಮಂತನಾದ ಅನ್ನೋ ಒಂದು ವಿಚಾರ ಭಾಳ ಮುಖ್ಯವಾದದ್ದು. ಆ ಹಿನ್ನೆಲೆಯಲ್ಲಿ ಇವತ್ತೇನಾಗಿದೆ ಅಂದರೆ, ಸಮಾಜದಲ್ಲಿ ಭಾಳಷ್ಟು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ಯಾವ ದಾರಿಯಲ್ಲಾದರೂ ಪರವಾಗಿಲ್ಲ, ದೊಡ್ಡ ಹುದ್ದೆಗೆ ಹೋಗಬೇಕು. ಯಾಕಂದರೆ ದೊಡ್ಡ ಹುದ್ದೆಯಲ್ಲಿದ್ದರೆ ಶ್ರೀಮಂತಿಕೆ ಬಂದೇ ಬರ್ತದೆ. ಶ್ರೀಮಂತನಾಗಿದ್ದರೆ ದೊಡ್ಡ ಹುದ್ದೆ ಖರೀದಿ ಮಾಡ್ಬೋದು. ಆ ಒಂದು ತಿಕ್ಕಾಟದಲ್ಲಿ ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಕ್ಕೆ ಸಾಧ್ಯವಿಲ್ಲ. ನಿಮ್ಮ ಭವಿಷ್ಯ ಯಾವ ರೀತಿ ಆಗ್ಬೋದು ಅನ್ನೋದ್ರ ವಿಚಾರದಲ್ಲಿ ಸ್ವಲ್ಪ ಮಾಹಿತಿ ನಾನು ಕೊಡಬಯಸ್ತೇನೆ ನಿಮಗೆ. ನನ್ನ ಅನಿಸಿಕೆಯಲ್ಲಿ ಇವತ್ತು ಇರುವಂಥ ಪರಿಸ್ಥಿತಿಗೆ ಮೂಲ ಕಾರಣ ದುರಾಸೆ ಅನ್ನುವ ಒಂದು ರೋಗ. ಆ ರೋಗಕ್ಕೆ ಮಿತಿ ಇಲ್ಲ, ಆ ರೋಗಕ್ಕೆ ಮದ್ದಿಲ್ಲ, ಆ ರೋಗ ಕಾನೂನಿಗೆ ಹೆದರಲ್ಲ.
ಶ್ರೀಮಂತನಾಗಬೇಕು, ಎಲ್ಲ ರೀತಿಯಲ್ಲೂ ಶ್ರೀಮಂತನಾಗಬೇಕು ಅನ್ನೋದು ಒಂದೇ ಒಂದು ಅದರ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ ನಿಮಗೆ. ಯಾವ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಈ ದುರಾಸೆ ಉದ್ಭವ ಆಗಿದೆ, ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋ ವಿಚಾರದಲ್ಲಿ. ಐವತ್ತನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ ಅಂತ. ಅದರಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ಒಂದು ದಶಕಕ್ಕೆ ಅಥವಾ ಎರಡು ಮೂರು ದಶಕಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಆ ಎರಡು ಮೂರು ದಶಕದಲ್ಲಿ ಸಾವಿರಾರು ಹಗರಣಗಳು ನಡೀತವೆ. ಆ ದಶಕದಲ್ಲಿ ಆದಂಥ ಒಂದು ಹಗರಣ ಜೀಪ್ ಹಗರಣ, ಅದರಲ್ಲಿ ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಕೆಲವೇ ಕೆಲವರು ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಾನು ತಯಾರು ಮಾಡಿದ್ದಲ್ಲ, ಕೇಂದ್ರ ಸರ್ಕಾರದ ಒಬ್ಬ ಅಧಿಕಾರಿ, ಸಂವಿಧಾನದ ಅಧಿಕಾರಿ, C A G, the Comptroller and Auditor General of India, ಅವ್ರು ಹೇಳ್ತಾರೆ ಕಾಮನ್ವೆಲ್ತ್ ಗೇಮ್ಸಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೆಲವೇ ಕೆಲವರು ಕೊಳ್ಳೆ ಹೊಡೆದರು. ತದನಂತರ ಟೂ ಜಿ ಅನ್ನುವ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಆ ವರ್ಷ ಕರ್ನಾಟಕ ಸರ್ಕಾರದ ಬಜೆಟ್ಟು ಅಂದು ಸುಮಾರು ಆರೂವರೆ ಕೋಟಿ ಜನಸಂಖ್ಯೆಗೆ ಒಂದು ವರ್ಷಕ್ಕೆ ಮೀಸಲಾಗಿಟ್ಟಂಥ ಹಣ ಬರೀ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ. ಒಂದೇ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಟೂ ಜಿ ಅನ್ನೋ ಒಂದು ಹಗರಣ ಬಂತು, ಅದರಲ್ಲಿ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಈ ಎಲ್ಲ ಫಿಗರ್ಸನ್ನು ನೀವು ಗೂಗಲ್ಗೆ ಹೋಗಿ ನೋಡಿ, ಅದರಲ್ಲಿದೆ. ಈ ಹೆಸರಾಕಿ ಜೀಪ್ ಹಗರಣ, ಕೋಲ್ಗೇಟ್ ಹಗರಣ, ಬೋಫೋರ್ಸ್ ಹಗರಣ, ಟೂ ಜಿ ಹಗರಣ, ಕೋಲ್ಗೇಟ್ ಹಗರಣ, ಇದು ಎಲ್ಲ ಹಾಕಿ ಇದರಲ್ಲಿದೆ, ಗೂಗಲಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಯಾವ ರೀತಿಯಲ್ಲಿ ಮುಂದಕ್ಕೆ ಅಭಿವೃದ್ಧಿ ಆಗಬಹುದು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ಒಂದೊಂದು ಹಗರಣದಲ್ಲಿ ಒಂದೊಂದು ರಾಜ್ಯದ ವರ್ಷದ ಬಜೆಟ್ ಹಣಕ್ಕಿಂತ ಜಾಸ್ತಿ ಸೋರ್ಕೊಂಡು ಹೋಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದೆ. ಇದರ ಪರಿಣಾಮ ಏನು? ನಮ್ಮ ಪಕ್ಕದ ರಾಷ್ಟ್ರಗಳನ್ನು ನೋಡಿ. ಪಾಕಿಸ್ತಾನದಲ್ಲಿ ಒಂದು ಲೀಟರ್ ಹಾಲಿಗೆ ಇನ್ನೂರ ಹತ್ತು ರೂಪಾಯಿ, ಇದು ಗೂಗಲಲ್ಲಿದೆ. ಶ್ರೀಲಂಕಾದ ವಿಚಾರ ಹೇಳುವುದೇ ಬೇಡ.
ಅದೇ ರೀತಿ ನಾವು ಆ ಮಟ್ಟಕ್ಕೆ ಹೋದರೆ ಆ ದೇಶಕ್ಕೆ ಇರದಂಥ ಒಂದು ಸಮಸ್ಯೆ ನಮಗೆ ಬರ್ಬೋದು. ಅದು ಕ್ರಾಂತಿ ಅನ್ನುವ ಒಂದು ವಿಚಾರ. ಕ್ರಾಂತಿಯಲ್ಲಿ ಗೆದ್ದವರಿಲ್ಲ, ಎಲ್ಲರೂ ಸೋತವರೇ. ಕ್ರಾಂತಿ ಈ ದೇಶದಲ್ಲಿ ಆದರೆ ಈ ದೇಶ ಇಪ್ಪತ್ತೈದು ಬೇರೆ ಬೇರೆ ದೇಶ ಆಗ್ಬೋದು. ಏನು ಭವಿಷ್ಯನ ನೀವು ನೋಡ್ಬೋದು, ಸ್ವಲ್ಪ ಯೋಚನೆ ಮಾಡಿ. ಇದಕ್ಕೆ ಪರಿಹಾರ ಒಂದೇ ಒಂದು, ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ತೃಪ್ತಿ ಅನ್ನುವ ಗುಣ, ಕಂಟೆಂಟ್ಮೆಂಟ್ ಅಂತೇವೆ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ನೀವು ಅಳವಡಿಸಿದರೆ ಆ ತೃಪ್ತಿ ದುರಾಸೆಗೆ ಮಟ್ಟ ಹಾಕ್ತದೆ. ಸಮಾಜದಲ್ಲಿ ತೃಪ್ತಿ ಇದ್ದರೆ ಶಾಂತಿ ಸೌಹಾರ್ದ ಕೂಡ ಇರ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತೃಪ್ತಿ ಅಂದರೆ ಒಂದು ಹಂತಕ್ಕೆ ಪಿ ಯು ಸಿ ಆಯಿತು, ಡಿಗ್ರಿ ಆಯಿತು, ಎಲ್ಲ ಆಯಿತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ನಿಮ್ಮಲ್ಲಿ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. Ambition, ambition to become somebody big, ambition even to become rich. Legitimately earned wealth is no product of sin. Earn as much as you want, but not by putting your hands into somebody's pocket, not by stealing from somebody's plate. ಅಂಥ ಸಂಪತ್ತು ಎಂದೂ ಸಂತಸ ತರಲ್ಲ. ಇತ್ತೀಚೆಗೆ ನೀವು ಟಿ ವಿಯಲ್ಲಿ ನೋಡಿರ್ಬೋದು, ಒಬ್ಬರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಒಂದು ರಾಜ್ಯದವರು, ಅವರ ಮನೆ ಇನ್ಕಮ್ ಟ್ಯಾಕ್ಸ್ನವರು ದಾಳಿ ಮಾಡ್ತಾರೆ. ಇನ್ನೂರೈವತ್ತು ಕೋಟಿ ರೂಪಾಯಿ ಕಬಾಟಲ್ಲಿ ಕಂತೆ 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 ಕಟ್ಟಿಟ್ಟಿದ್ರು. ಏನು ತೃಪ್ತಿ ಬರ್ತದೆ, ಅವರ ಸಂತಸ ಬರ್ತದೆ ಅದರಿಂದ? ಇದು ದಿನನಿತ್ಯ ಅವರಲ್ಲಿರುವಂಥ ಒಂದು ಹೆದರಿಕೆ. ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೆ, ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೆ, ಯಾವಾಗ ದರೋಡೆಕೋರರು ಬರ್ತಾರೆ, ಇಷ್ಟೊಂದು ಹಣ, ನಗದು ಹಣ ಮನೆಯಲ್ಲಿ ಬಿದ್ದಿದ್ರೆ ನನ್ನ ಮಕ್ಕಳು ಮುಂದಕ್ಕೆ ಏನಾಗಬಹುದು? ಸ್ವಲ್ಪ ಯೋಚನೆ ಮಾಡಿ. ನನ್ನ ವೈಯಕ್ತಿಕ ಅನುಭವದಿಂದ ನಾನು ಹೇಳ್ತೇನೆ, ಇಂಥ ಹಣದಿಂದ ತೃಪ್ತಿ ಬರಲ್ಲ, ಸಂತಸ ಇರಲ್ಲ. ತೃಪ್ತಿ ಮೊದಲು ಪಡ್ಕೊಳ್ಳಿ. ಆ ದುರಾಸೆ ಅನ್ನೋ ರೋಗ ಬರೋಕ್ಕೆ ಸ್ವಲ್ಪ ಅಡ್ಡ ಮಾಡಿ. ಇನ್ನೊಂದು ಮೌಲ್ಯದ ಅಗತ್ಯವಿದೆ, ಅದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನುವ ಗುಂಪೇ ಇಲ್ಲ ಸೈನ್ಸಲ್ಲಿ. ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನುವ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನುವ ಹಿನ್ನೆಲೆಯಲ್ಲಿ.
ಮಾನವೀಯತೆ ಇದ್ದರೆ ನಾವು ಮಾನವರಾಗ್ತೀವಿ, ಇಲ್ಲದಿದ್ದರೆ ಬರೀ ಹೋಮೋಸಿಪಿಯನ್ಸ್ ಅನ್ನುವ ಗುಂಪಿಗೆ ಹುಟ್ಟಿದ್ದೇವೆ ಅನ್ನೋ ಒಂದೇ ಕಾರಣಕ್ಕೆ ನೀವು ಮಾನವರಾಗಲ್ಲ. ನಮ್ಮ ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು, ಎಂಥ ಅರ್ಥಪೂರ್ಣ ಮಾತು. ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗುವಾಗ ನನ್ನದೇ ಆದ ಒಂದು ಸಂದೇಶವನ್ನು ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ ಬಂಧುಗಳೇ. ಈ ಕಾರ್ಯಕ್ರಮ ನನ್ನ ಒಂದು ಸಾವಿರದ ಎಂಟುನೂರ ಹನ್ನೆರಡನೇ ಶಾಲಾ ಕಾಲೇಜಿನ ಕಾರ್ಯಕ್ರಮ. ನನಗೆ ಎಂಬತ್ನಾಲ್ಕು ವರ್ಷ ವಯಸ್ಸು. ದಿನಾ ತಿರುಗ್ತಾ ಇರ್ತೇನೆ. ಇವತ್ತು ಇಲ್ಲಿದ್ದೇನೆ, ನಾಡಿದ್ದು ತಿರ್ಗಾ ಇಲ್ಲಿ ಬರ್ತಾ ಇದ್ದೇನೆ. ದಾರಿಯಲ್ಲಿ ಒಂದು ಮುರಾರ್ಜಿ ದೇಸಾಯಿ ಶಾಲೆ ಇರ್ತದೆ, ಅಲ್ಲಿಗೆ ಹೋಗ್ತಾ ಇದ್ದೇನೆ ಹನ್ನೊಂದು ಗಂಟೆಗೆ. ಮೂರುವರೆ ಗಂಟೆಗೆ ಇಲೈಟ್ ಕಾಲೇಜ್ ಇಲೈಟ್ ಸ್ಕೂಲ್ಗೆ ಬರ್ತಾ ಇದ್ದೇನೆ. ಆರು ಗಂಟೆಗೆ ದಾರಿಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಆರು ಗಂಟೆಗೆ ಇದೆ, ಅದು ಎಂಟು ಗಂಟೆಗೆ ಮುಗಿಬೋದು. ಮನೆಗೆ ಹೋಗುವಾಗ ಹತ್ತು ಗಂಟೆ ಆಗ್ತದೆ. ಮರುದಿವಸ ಬೆಳಿಗ್ಗೆ ನಾನು ಎರಡು ಗಂಟೆಗೆ ಏಳಬೇಕು, ಮೂರು ಗಂಟೆಗೆ ಏರ್ಪೋರ್ಟಿಗೆ ಹೋಗಬೇಕು, ಆರು ಗಂಟೆಗೆ ಫ್ಲೈಟ್ ತಗೊಳ್ಬೇಕು, ತಿರುಚಿರಪಳ್ಳಿಗೆ ಹೋಗ್ತಾ ಇದ್ದೇನೆ. ಅದೇ ರಾತ್ರಿ ವಾಪಸ್ ಬರ್ತೇನೆ. ಯಾವ ಲಾಭಕ್ಕೂ ಅಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗಾಗಿ ನಿಮ್ಮ ಭವಿಷ್ಯವನ್ನು ಒಂದು ಉತ್ತಮ ಸಮಾಜದವನ್ನು ಕಟ್ಟುವಂಥ ಹಿನ್ನೆಲೆಯಲ್ಲಿ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವ ವೈಯಕ್ತಿಕ ಲಾಭಕ್ಕಲ್ಲ, ನನ್ನ ಮಕ್ಕಳಿಗಾಗೆಲ್ಲ ನನಗೆ ಮಕ್ಕಳು ಇಲ್ಲ. ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಇದರ ಅಗತ್ಯ ಎಷ್ಟಿದೆ ಅಂತ. ನಾನು ಲೋಕಾಯುಕ್ತನಾಗಿದ್ದಂಥ ನನ್ನ ಕೆಲವು ಅನುಭವಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಆವಾಗ ನಿಮಗೆ ಸ್ವಲ್ಪ ಅರ್ಥ ಜಾಸ್ತಿ ಆಗ್ಬೋದು ಅಂತ ತಿಳ್ಕೊಂಡಿದ್ದೇನೆ. ಎರಡು ಸಾವಿರದ ಎಂಟರಲ್ಲಿ ಬಾಗಲಕೋಟೆಯಿಂದ ಒಬ್ಬರು ಕ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ಮಗು ನೋಡೋಕ್ಕೆ ಚೆನ್ನಾಗಿ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆ ಡಾಕ್ಟ್ರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಈ ಮಗುವನ್ನು ಒಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿ ಮಾಡಿಕೊಡ್ತಾನಂತ. ಅದನ್ನು ನಂಬಿ ಪೋಷಕರು ಆ ಮಗುವನ್ನು ಒಂದು ಸರಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಮಾಡಿಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಲಂಚ.
ಗಂಡ ಹೆಂಡತಿ ಗೊತ್ತಿತ್ತು ಪರಿಸ್ಥಿತಿ ಇವತ್ತು ಏನಿದೆ ಅಂತ, ಸ್ವಲ್ಪ ಹಣ ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡು ಹೋಗಿದ್ರು. ಆ ಹಣವನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ, ಲೆಕ್ಕ ಹಾಕಿ ಹೇಳ್ತಾನೆ, ಏ ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕೊಂಡಿರಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನು ಬೇಡ್ಕೊಂಡಿರಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ. ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ. ಆ ಮಗುವಿಗೆ ಭವಿಷ್ಯ ಕೊಡುವಂಥ ಶಕ್ತಿ ಆತನಲ್ಲಿತ್ತು. ಆದರೆ ದುರಾಸೆ ಅವನನ್ನು ಬಿಟ್ಟಿಲ್ಲ. ಆ ಗಂಡ ಹೆಂಡತಿ ಆ ಹಣವನ್ನು ವಾಪಸ್ ಪಡ್ಕೊಂಡು ಮಗುವನ್ನು ಕರ್ನಾಟಕ ಲೋಕಾಯುಕ್ತಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಸ ಅಧಿಕಾರಿಗಳು ಮಗುವನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ ಆಸ್ಪತ್ರೆಗೆ ಕರ್ಕೊಂಡೋಗಿ ನನ್ನ ಚಿಕಿತ್ಸೆ ನಡೀತಾ ಇತ್ತು. ವೈದ್ಯರ ಹತ್ರ ಬೇಡ್ಕೊಂಡ್ವಿ, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ. ಅವರು ಭವಿಷ್ಯ ಆಪರೇಷನ್ ಮಾಡಿದರು. ಆ ಮಗು ಇವತ್ತು ಹದಿನಾರು ವರ್ಷದ ಹೆಣ್ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಕಲೀತಾ ಇದ್ದಾಳೆ. ಆ ಬ್ಯಾಗ್ ಹಾಕೊಂಡು ತಿರುಗ್ತಾ ಇದ್ದರೆ ಆಕೆಯ ಭವಿಷ್ಯ ಏನಾಗ್ತಾ ಇತ್ತು? ಈ ವೈದ್ಯನನ್ನು ನೋಡಿ, ಆನ ಆತನ ಕರ್ತವ್ಯ ಏನು ನೋಡಿ, ಯಾಕೆ ಅವನಿಗೆ ಸಂಬಳ ಕೊಡ್ತಾ ಇದ್ರು ಅಂತ ನೋಡಿ. ಆ ದುರಾಸೆ ಇದ್ದರೆ ಏನಾಗ್ತದೆ ಅಂತ ಸ್ವಲ್ಪ ನೋಡಿ. ಅದೇ ರೀತಿ ಎರಡು ಸಾವಿರದ ಒಂಬತ್ತರಲ್ಲಿ ಕೊಪ್ಪಳಿಂದ ಒಬ್ಬರು ವ್ಯಕ್ತಿ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಸ್ವಾಮಿ ನನ್ನ ಹೆಂಡತಿ ಒಂದು ಹೆಣ್ಮಗಳನ್ನು ಹಡೆದಿದ್ದಾಳೆ. ಅರೆ ಅದರಲ್ಲೇನಪ್ಪ ತಪ್ಪಂತ ಕೇಳಿದರೆ, ಇಲ್ಲ ಸ್ವಾಮಿ, ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಇದೆ, ಭಾಗ್ಯಲಕ್ಷ್ಮಿ ಅನ್ನುವ ಯೋಜನೆ. ಅದರ ಪ್ರಕಾರ ಬಡ ಕುಟುಂಬಕ್ಕೆ ಹುಟ್ಟಿದಂಥ ಹೆಣ್ಣು ಮಕ್ಕಳಿಗೆ ಸರ್ಕಾರ ಒಂದಿಷ್ಟು ಅನುದಾನ ಕೊಡಬೇಕು. ನಾನು ಬಡವ, ಸಮಾಜ ಕಲ್ಯಾಣ ಡಿಪಾರ್ಟ್ಮೆಂಟ್ನವ್ರನ್ನ ಕೇಳಿದರೆ ನೀನು ಬಡವ ಅನ್ನೋದಕ್ಕೆ ಯಾವ ಪುರಾವೆನೂ ಇಲ್ಲ, ನಿನಗೆ ನಿನ್ನ ಮಗುವಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಒಂದು ಭಾಳ ಬೇಸರಪಟ್ಟ. ಅವನ ಮಾತನ್ನು ನಂಬಿ ಒಬ್ಬ ಅಧಿಕಾರಿಯನ್ನು ಕೊಪ್ಪಳಿಗೆ ಕಳಿಸಿದೆ, ವಿಚಾರಣೆ ಮಾಡಿ ವರದಿ ಕೊಡಿ ಅಂತ. ಆ ವರದಿ ಪ್ರಕಾರ ಈತನ ಪತ್ನಿ ಒಂಬತ್ತು ತಿಂಗಳು ಗರ್ಭಿಣಿ, ಮತ್ತೊಬ್ಬಳು ಸಂಗಾತಿ, ಆಕೆ ಗರ್ಭಿಣಿ ಅಲ್ಲ. ಇಬ್ಬರು ನಡ್ಕೊಂಡು ತಮ್ಮ ಗ್ರಾಮದಿಂದ ಜಿಲ್ಲಾ ಆಸ್ಪತ್ರೆಗೆ ಬರ್ತಾರೆ. ಹಲವಾರು ಕಿಲೋಮೀಟರ್ ನಡ್ಕೊಂಡು ಬರ್ತಾರೆ. ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಮೊದಲು ಕಾಸು ಕೊಡಿ, ನಂತರ ಹಾಸಿಗೆ. ಇವರ ಹತ್ರ ಕಾಸಿಲ್ಲ, ಇದ್ದರೆ ಅವರು ಬಸ್ಸಲ್ಲಿ ಬರ್ತಾ ಇದ್ರೇನು. ಎಷ್ಟು ಬೇಡ್ಕೊಂಡ್ರೂ ಕೇಳಲಿಲ್ಲ. ವಿಧಿ ಇಲ್ಲದೆ ಜೊತೆ ಬಂದವಳನ್ನು ವಾಪಸ್ ಹಳ್ಳಿ ಕಳಿಸ್ತಾಳೆ, ಸ್ವಲ್ಪ ಹಣ ತಗೊಂಡು ಬಾ ಅಂತ. ಆವಾಗ ಸಿಬ್ಬಂದಿ ಹೇಳ್ತಾರೆ, ಇಲ್ಲಿ ಕೂರಬೇಡಿ, ಹೊರಗೆ ಕೂತ್ಕೊಳ್ಳಿ, ಹಣ ಬರುವವರೆಗೆ. ಆಕೆ ಗರ್ಭಿಣಿ, ಆ ಮಾರ್ಗ ದಾಟಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಆಕೆಯ ಹೆರಿಗೆ ಬಸ್ ಸ್ಟಾಪಲ್ಲಾಗ್ತದೆ, ಆಸ್ಪತ್ರೆಯ ಎದುರುಗಡೆ.
ಎಂಥ ಪರಿಸ್ಥಿತಿ ನೋಡಿ. ಆ ವರದಿಯನ್ನು ಓದಿದ ನಂತರ ನಾನು ಸರ್ಕಾರಕ್ಕೆ ಒಂದು ವರದಿ ಕಳಿಸಿದೆ. ಒಂದು ಆ ಯೋಜನೆಯಲ್ಲೇ ಒಂದು ವಿಚಾರ ಇದೆ, ಅದರ ಪ್ರಕಾರ ಯಾವ ಮಹಿಳೆ ಆಕೆಯ ಹೆರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗ್ತದೋ ಆ ಮಗು is presumed to be a child born to a poor family, ಅಂದರೆ ಹೆಣ್ಮಗಳಾದರೆ ಪುವರ್ ಫ್ಯಾಮಿಲಿ, ಅದಕ್ಕೆ ತದ್ವಿರುದ್ಧವಾಗಿ ಯಾವೇ ಸಾಕ್ಷಿ ಇಲ್ಲದೆ ಇದ್ದರೆ ಅಂತ ಹೇಳ್ತಾರೆ. ನಾನು ಹೇಳಿದೆ ನನ್ನ ವರದಿಯಲ್ಲಿ, ಈಕೆ ಈಕೆ ಗ್ರಾಮದಿಂದ ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗಾಗಿ ಬಂದಿದ್ದಳು, ಅಲ್ಲಿ ಹೆರಿಗೆ ಆಗ್ತಾ ಇದ್ದರೆ ಈ ಮಗುವಿಗೆ ಕಾನೂನು ಪ್ರಕಾರ ಆ ಅನುದಾನ ಸಿಗಬೇಕಾಗಿತ್ತು, ನಿಮ್ಮ ಸಿಬ್ಬಂದಿಯಿಂದಾಗಿ ಈ ಅನುದಾನ ಸಿಕ್ಕಿಲ್ಲ. ಕಾನೂನಿನಲ್ಲಿ ಒಂದು ಪ್ರಿನ್ಸಿಪಲ್ ಇದೆ, ವೈಕೇರಿಯಸ್ ಲಯಬಿಲಿಟಿ ಅಂತ, ಜವಾನ ಮಾಡಿದ ತಪ್ಪಿಗೆ ಯಜಮಾನ ಜವಾಬ್ದಾರಿ ಅಂತ ಇದೆ. ಆ ಪ್ರಿನ್ಸಿಪಲನ್ನು ಬಳಸ್ಕೊಂಡು ನಿಮ್ಮ ಸಿಬ್ಬಂದಿಯಿಂದ ಈ ರೀತಿ ಆಯಿತು, ಅದಕ್ಕೆ ನೀವು ಜವಾಬ್ದಾರಿ ಅಂತ ಹೇಳಿಬಿಟ್ಟು ಆಕೆಗೆ ಆ ಮಗುವಿಗೆ ಅನುದಾನ ಕೊಡಬೇಕಂತ ಆದೇಶ ಕೊಟ್ಟೆ, ಸರ್ಕಾರ ಕೊಟ್ಟು. ಆದರೆ ಎಷ್ಟು ಕೇಸ್ಗಳು ಹೀಗೆ ಇರ್ಬೋದು ದೂರ ದೂರದ ಗ್ರಾಮದಲ್ಲಿ? ಸ್ವಲ್ಪ ಯೋಚನೆ ಮಾಡಿ, ಏನಾಗ್ತಾ ಇದೆ ಇವತ್ತು ಸಮಾಜದಲ್ಲಿ? ಶ್ರೀಮಂತರಾದರೆ ಏನು ತಪ್ಪಿಲ್ಲ, ಅದಕ್ಕೆ ಇದಿಲ್ಲ, ಏನು ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಮಿಕ್ಕಿದವರ ಗತಿ ಏನು? ನಮ್ಮ ಸಂವಿಧಾನದಲ್ಲಿ ಇನ್ನೊಂದು ಇವಾಗ ಇತ್ತೀಚೆಗೆ ಅಂದರೆ ಸ್ವಲ್ಪ ಒಂದು ಹತ್ತು ವರ್ಷದ ಹಿಂದೆ ಒಂದು ಆರ್ಟಿಕಲ್ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಸಿಟಿಸನ್ಸ್ ಡ್ಯೂಟಿ ಅಂತ, ಕಾನ್ಸ್ಟಿಟ್ಯೂಷನಲ್ ಡ್ಯೂಟಿ ಅಂತ. ಅದರ ಪ್ರಕಾರ ಅಧಿಕಾರದಲ್ಲಿರುವವರು ತಮ್ಮ ಜವಾಬ್ದಾರಿಯನ್ನು ಯಾವ ರೀತಿ ನಿಭಾಯಿಸಬೇಕನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ಈ ದುರಾಸೆಯಿಂದಾಗಿ ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ ಇದರಲ್ಲಿ ನನಗೇನಿದೆ ಅನ್ನೋದು ಬಹಳ ಮುಖ್ಯವಾದ ವಿಚಾರ. ನನ್ನಿಂದ ಅವರಿಗೇನು ಸಹಾಯ ಆಗಬಹುದು ಅನ್ನೋದಿಲ್ಲ, ಇದರಿಂದ ನನಗೇನಿದೆ. ಈ ಭಾವನೆಗಳನ್ನು ಬದಲಾಯಿಸಬೇಕಾದ್ರೆ, ನಮ್ಮ ಹುದ್ದೆಯ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನಾವು ಈ ಎರಡು ಮೌಲ್ಯಗಳನ್ನು ಅಳವಡಿಸಬೇಕು. ಆದರೆ ಯುವಕ ಯುವತಿಯರಿಗೆ ಇವತ್ತು ಆ ಮೌಲ್ಯಗಳನ್ನು ಹೇಳಿಕೊಡುವವರು ಯಾರು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಯಾವ ಶಾಲೆಯಲ್ಲೂ ನೀತಿ ಪಾಠ ಇಲ್ಲ. ನೀತಿ ಯಾರಿಗೆ ಬೇಕು? ಅದರಿಂದ ಹಣ ಮಾಡೋಕ್ಕಾಗಲ್ಲ.
ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಇವತ್ತು. ಇದಕ್ಕೆ ಯಾವುದೇ ಒಂದು ದಾರಿ ಹುಡುಕಬೇಕಾದ್ರೆ ನಮ್ಮೆಲ್ಲರಲ್ಲೂ ಒಂದು ಬದಲಾವಣೆ ಬರಬೇಕು. ಆ ಮೌಲ್ಯವನ್ನು, ಈ ಎರಡು ಮೌಲ್ಯಗಳನ್ನು ಅಳವಡಿಸಿದರೆ, ಮತ್ತು ನಮ್ಮ ಮಕ್ಕಳಲ್ಲಿ ಅದನ್ನು ಅಳವಡಿಸಿದರೆ ಅವ್ರಿಗೆ ಅರ್ಥ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಸಮ ಪೋಷಕರಿಗೆ ಸಂವಾದ ಏನೂ ಇಲ್ಲ. ಅವ್ರ ಕೈಯಲ್ಲಿ ಒಂದು ಐಫೋನ್ ಕೊಟ್ಟದ್ದಾಯಿತು, ಅವರು ಅದನ್ನೇ ನೋಡ್ಕೊಳ್ತಾರೆ. ಐಫೋನ್ನಲ್ಲಿ ಯಾವ ಮೌಲ್ಯಗಳು ಇಲ್ಲ. ಇದ್ದರೆ ಏನು ತಪ್ಪು ದಾರಿ ಮಾತ್ರ ಇದೆ ಹೊರತು ಸರಿ ದಾರಿ ಇಲ್ಲ. ನೋಡೋಕ್ಕೆ ಕೇಳೋಕ್ಕೆ ಖುಷಿ ಆಗ್ತದೆ, ಆದರೆ ಆ ದಾರಿಯಿಂದ ನಿಮ್ಮ ಭವಿಷ್ಯ ಖಂಡಿತವಾಗಿಯೂ ಶಾಂತಿಯುತವಾಗಲ್ಲ. ಬಂಧುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬದಲಾಯಿಸಿ ಈ ಒಂದು ಸಮಾಜವನ್ನು. ಆವಾಗ ತಾನೇ ಏನಾದರೂ ಈ ದೇಶದಲ್ಲಿ ಉದ್ಧಾರ ಆಗಬೇಕಾದ್ರೆ ಆಗ್ಬೋದು. ಇನ್ನೆರಡು ಉದಾಹರಣೆ ಕೊಡಬೇಕು, ಯಾಕಂದರೆ ಅದು ಅದರ ಅಗತ್ಯ ಇದೆ. ಎರಡು ಸಾವಿರದ ಹತ್ತರಲ್ಲಿ ಒಬ್ಬರು ಮಹಿಳೆ ಬರ್ತಾರೆ ನಮ್ಮ ಆಫೀಸಿಗೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿಗೆ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ, ಕೊಡದೇ ಇದ್ದರೆ ಮೂರು ಸಲ ಮನೆಗೆ ಬಂದೆ, ಅಡ್ರೆಸ್ಸೇ ಇಲ್ಲ ಮನೆಯಲ್ಲಿ, ರಿಟರ್ನ್ ಟು the sender, ವಾಪಸ್ ಕಳಿಸಿ ಅಂತಂದ. ವಾಪಸ್ ಎಂದೂ ಮಗನಿಗೆ ಹೋಗಿಲ್ಲ, ದಾರಿಯಲ್ಲಿ ಸೋರ್ಕೊಂಡು ಹೋಗ್ತದೆ. ಆಕೆಗೆ ಸಹಾಯ ಮಾಡಬೇಕನ್ನೋ ಇಚ್ಛೆ ನನ್ನಲ್ಲಿತ್ತು, ಆದರೆ ನನಗೆ ದಾರಿ ಇರಲಿಲ್ಲ. ಆ ಪೋಸ್ಟ್ಮ್ಯಾನ್ ಕರ್ನಾಟಕ ಲೋಕಾಯುಕ್ತದ ಆ ದಿನಕ್ಕೆ ಬರ್ತಾ ಇರಲಿಲ್ಲ. ಆದರೂ ಕೂಡ ಆಕೆಗೆ ಸಹಾಯ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ. ನಮ್ಮ ಸಂಭಾಷಣೆ ಸಮಯದಲ್ಲಿ ಆತ ಲೆಕ್ಕ ಹಾಕಿರಬೇಕು, ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ನೇರವಾಗಿ ನನಗೆ ಹೇಳ್ದ, ಸ್ವಾಮಿ ಇಪ್ಪತ್ತೈದು ರೂಪಾಯಿ ಕೇಸು, ಬೇರೆ ಭಾಷೆಯಲ್ಲಿ, ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ನನಗೆ ಅಧಿಕಾರಿಗಳ ಅಭಾವ ಇದೆ, ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ, ನೀವು ಮಾಡಿಬಿಡಿ, ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಿದ್ರು ನೀವು ಮಾಡಿಬಿಡಿ. ಯಾವ ರೀತಿಯಲ್ಲಿ ಮಾಡಬೇಕು? ನನ್ನ ಪೊಲೀಸ್ ಅಧಿಕಾರಿಯನ್ನು ಕರೆಸಿ ಮಾತಾಡಿದೆ. ಅವ್ರು ಹೇಳಿದರು, ನಾನು ಹೋಗಿ ಆ ಪೊಲೀಸ್ ಪೋಸ್ಟ್ಮ್ಯಾನ್ ಹತ್ರ ಮಾತಾಡೋಕ್ಕೆ ಯಾವ ಕಾನೂನು ವಿರುದ್ಧ ಇಲ್ಲ, ನಾನು ಹೋಗಿ ಮಾತಾಡ್ತೇನೆ. ಆಗ್ಲಪ್ಪ ಕಾನೂನನ್ನು ಮುರಿಬೇಡಿ ಅಂತ ಹೇಳಿದೆ. ಒಂದು ಎರಡು ತಿಂಗಳ ನಂತರ ಆ ಮಹಿಳೆ ಬರ್ತಾರೆ, ಯಾವ ಕಣ್ಣೀರಿಲ್ಲ. ಆಯ್ತು ಸರ್, ನನ್ನ ಕೆಲಸ. ಏನಪ್ಪ ಆಯಿತು? ನಂಗೆ ಗೊತ್ತಿಲ್ಲ ಸರ್. ಸರಿಯಪ್ಪ. ಮತ್ತೆ ನಾನು ಕೇಳಿದಾಗ ಅವ್ರ ಹತ್ರ ಹೋಗಿ ಹೇಳಿದೆ, ನೀವು ಇದನ್ನು ನಿಲ್ಲಿಸದೇ ಇದ್ದರೆ ನಿಮ್ಮ ಮೇಲೆ ಆ ಕೇಸ್ ಹಾಕ್ತೇವೆ, ಈ ಕೇಸ್ ಹಾಕ್ತೇವೆ ಅಂತ ಹೇಳಿದ್ರು. ಬಾಯಲ್ಲಿ ಹೇಳಿದ್ದು. ಅದಕ್ಕೆ ನಿಲ್ಲಿಸ್ಬಿಟ್ಟು, ಅವನು ನಿಲ್ಲಿಸ್ಬ ಆ ಮಹಿಳೆಯ ವಿಚಾರದಲ್ಲಿ ನಿಲ್ಲಿಸ್ಬಿಟ್ಟು ಮಿಕ್ಕಿದವ್ರದ್ದು ನಡೀತಾನೆ ಇದೆ.
ಇನ್ನು ಕೊನೆಯದಾಗಿ ಒಂದು ಹೇಳ್ತೇನೆ. ಎರಡು ಸಾವಿರದ ಹತ್ತರಲ್ಲಿ ಹೈದರಾಬಾದಿಂದ ಒಬ್ಬರು ಹಿರಿಯ ಏರ್ಫೋರ್ಸ್ ಅಧಿಕಾರಿ ಫೋನ್ ಮಾಡ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಹೆಗ್ಡೆಯವರೇ, ಮೂರು ದಿವಸದ ಹಿಂದೆ ನನ್ನ ಅಣ್ಣನ ಹದಿನೆಂಟು ವರ್ಷದ ಮಗಳು ಅಪಘಾತಕ್ಕೆ ಸಿಲುಕಿ ಬೆಂಗಳೂರಲ್ಲಿ ಸಾವನ್ನಪ್ಪಿದ್ದಾಳೆ. ಆಕೆಯ ಶವ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿದೆ. ಮೂರು ದಿವಸ ಆಯಿತು. ನಾವೊಂದು ಆ್ಯಂಬುಲೆನ್ಸ್ ಇಟ್ಟಿದ್ದೇವೆ ಶವವನ್ನು ಹೈದರಾಬಾದಿಗೆ ತರಕ್ಕೆ, ನಮಗೆಲ್ಲ ವಯಸ್ಸಾಗಿದೆ, ಬರೋಕ್ಕಾಗಲ್ಲ ಅಂತ. ಆಕೆಯ ಮುಖ ನೋಡಿಲ್ಲ, ಆಕೆಯ ಅಂತ್ಯಕ್ರಿಯೆ ನಡೆದಿಲ್ಲ, ಎಷ್ಟು ದಿನ ಅಂತ ನಾವು ಕಾಯಬೇಕು ಅಂತ ಭಾಳ ಬೇಸರ ಪಟ್ಟರು. ನಾನು ಹೇಳಿದೆ, ಒಂದೆರಡು ಗಂಟೆಯಲ್ಲಿ ನಿಮ್ಗೆ ಫೋನ್ ಮಾಡ್ತೇನೆ ಅಂತ ಆಸ್ಪತ್ರೆಗೆ ಹೋದೆ, ಸೂಪರಿಂಟೆಂಡೆಂಟನ್ನು ಭೇಟಿ ಮಾಡಿದೆ. ಅವ್ರು ಹೇಳ್ತಾರೆ, ಇದು ಆಗಕ್ಕೆ ಸಾಧ್ಯವಿಲ್ಲ, ನಾನು ಎರಡು ನುರಿತ ಡಾಕ್ಟರ್ಗಳನ್ನು ಶವಾಗಾರಕ್ಕೆ ಕಳಿಸಿದ್ದೇನೆ, ಯಾಕಂದರೆ ದಿನ ಎರಡು ಮೂರು ಶವಗಳು ಬಂದೇ ಬರ್ತದೆ ಇಲ್ಲಿಗೆ, ಅಪಘಾತ, ಮೈ ಮರ್ಡರು, ಸೂಸೈಡ್ ಇದೆಲ್ಲ ಆಗ್ತದೆ ಬರ್ತದೆ. ಅದು ಯಾಕೆ ಆಗಿಲ್ಲ ಅಂತ ಕೇಳೋಣ ಅಂತ ಒಬ್ಬರು ಪಿಯೋನನ್ನು ಕಳಿಸ್ತಾರೆ. ಅದರಲ್ಲಿ ಒಬ್ಬ ಡಾಕ್ಟ್ರು ಬಂದರು. ಬಂದು ನೇರವಾಗಿ ಸೂಪರಿಂಟೆಂಡೆಂಟನ್ನು ನೋಡಿ, ಏನು ಸರ್ ಅವಸರ, ಶವ ಕೊಳ್ತೋಗ್ತಾ ಇಲ್ಲ, ಫ್ರೀಸರಲ್ಲಿದೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮೊದಲು ಮಾಡಬೇಕೇ, ಸತ್ತ ಶವದ ಪರೀಕ್ಷೆ ಮೊದಲು ಮಾಡಬೇಕೆ ಅಂತಾರೆ. ಎಂಥ ಡೈಲಾಗ್. ಆವಾಗ ಸೂಪರಿಂಟೆಂಡೆಂಟ್ ಹೇಳ್ತಾರೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮಾಡೋಕ್ಕೆ ನಿಮ್ಗೆ ಯಾರೀ ಅಧಿಕಾರ ಕೊಟ್ಟರು? ನಿಮ್ಮನ್ನು ನಾನು ಕಳಿಸಿದ್ದು ಶವಾಗಾರಕ್ಕೆ, ಇಲ್ಲಿ ಅಷ್ಟೊಂದು ಶವಗಳು ದಿನನಿತ್ಯ ಬರ್ತಾ ಇರ್ತವೆ, ಏನಾಗಿದೆ ಮೂರು ದಿವಸದಿಂದ? ಆಗ ಅವರು ಹೇಳ್ತಾರೆ, ಆ ಮೇನ್ ಬಿಲ್ಡಿಂಗಿಂದ ಒಬ್ಬರು ಬಂದರು, ಬಂದು ನನಗೆ ಹೇಳಿದರು, ಅವ್ರ ಸಂಬಂಧಿಗೆ ಬೇಕಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ನೀವು ದಯವಿಟ್ಟು ಬಂದು ಚಿಕಿತ್ಸೆ ಕೊಡಿ ಅಂತ ಕೇಳಿದರು. ನಾನು ಮಾನವೀಯತೆಯಿಂದ ಮೇನ್ ಬಿಲ್ಡಿಂಗಿಗೆ ಹೋದೆ. ನಾನು ಕೇಳಿದೆ, ಡಾಕ್ಟ್ರೇ, ಆ ರೋಗಿ ಅಥವಾ ನಿಮ್ಮ ಹತ್ತಿರ ಬಂದಂಥ ವ್ಯಕ್ತಿಯ ಪರಿಚಯ ಮೊದಲಿತ್ತೆ ನಿಮಗೆ ಅಂತ. ಏ ಇಲ್ರಿ, ಮೊದಲನೇ ಸಲ ಅಂದರು. ಓ, ಗೊತ್ತಾಯ್ತು ನಮಗೆ. ಆ ಮೇನ್ ಬಿಲ್ಡಿಂಗಲ್ಲಿ ಮೂವತ್ತು ನಲ್ವತ್ತು ಬೇರೆ ಬೇರೆ ಡಾಕ್ಟ್ರುಗಳಿದ್ದಾರೆ. ಒಬ್ಬನಲ್ಲಿ ಸಮಾಧಾನ ಆಗದಿದ್ದರೆ ಅಲ್ಲಿಯೇ ಪಕ್ಕದಲ್ಲಿ ಇನ್ನೊಬ್ಬನ ಹತ್ರ ಹೋಗ್ಬೋದಿತ್ತು. ಅದು ಬಿಟ್ಟು ಬಿಟ್ಟು ಪರಿಚಯ ಇಲ್ಲದ ವೈದ್ಯನನ್ನು ಹುಡ್ಕೊಂಡು ಮೇನ್ ಬಿಲ್ಡಿಂಗ್ ಇದು ಶವಾಗಾರಕ್ಕೆ ಹೋದ್ರಂತೆ. ನಂಗೆ ಗೊತ್ತಾಯಿತು, ನಾನು ಇಲ್ಲೇ ಕೂತಿರ್ತೇನೆ, ಶವ ಪರೀಕ್ಷೆ ನಡೆದು ಶವವನ್ನು ಆ್ಯಂಬುಲೆನ್ಸಲ್ಲಿ ಹಾಕೋವರೆಗೆ ಅಂತ ಇಲ್ಲೇ ಕೂತೆ. ಶವ ಪರೀಕ್ಷೆ ಆಯಿತು, ಆ್ಯಂಬುಲೆನ್ಸಲ್ಲಿ ಹಾಕಿ ಹೋಯ್ತು. ಕೊನೆಗೆ ನೋಡುವಾಗ ನಂಗೆ ಗೊತ್ತಾಯಿತು, ಈ ಸ್ವಲ್ಪ ಹಣ ಇದ್ದವರ ಶವಗಳು ಬಂದರೆ ಮೊದಲು ಹಣ ಕೊಡಿ, ನಂತರ ಶವ ಪರೀಕ್ಷೆ ಅಂತ. ಎಂಥ ಸಮಾಜದಲ್ಲಿದ್ದೇವೆ. ಹಾಗಂದರೆ ಭೂಲೋಕದಲ್ಲಿ ಎಲ್ಲರೂ ಹಂಗಿಲ್ಲ. ಈ ಸುರೇಶ್ ಅವರ ಊರ ಪಕ್ಕದಲ್ಲಿ ಒಬ್ಬರಿದ್ರು, ಹರೀಶ್ ನಂಜಪ್ಪ ಅಂತ. ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೆಂಟು ವರ್ಷದ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದಾಗ ಹಿಂದಿನಿಂದ ಒಂದು ಲಾರಿ ಬಂದು ಅವನ ಮೇಲೆ ಬಿದ್ದು ತೀವ್ರ ಗಾಯ ಆಯಿತು ಆತನಿಗೆ. ಆದರೆ ಆತ ಇದಕ್ಕೆ ಸೆನ್ಸಸ್ ಇತ್ತು. ಆತ ಹಲವಾರು ಜನರು ಫೋಟೋ ತೆಗೀತಾ ಇದ್ರು, ನೀ ವಿಡಿಯೋ ಮಾಡ್ತಾಯಿದ್ರು. ಒಂದು ತುತ್ತು ನೀರು ಕೊಡಿ ಅಂತ ಕೇಳ್ದ, ಒಬ್ಬರು ಕೊಟ್ಟಿಲ್ಲ. ಆ್ಯಂಬುಲೆನ್ಸ್ ಬರ್ತದೆ, ಆ ಬಾಡಿಯನ್ನು ತೆಗೆದುಬಿಟ್ಟು ಆ್ಯಂಬುಲೆನ್ಸಲ್ಲಿ ಹಾಕ್ತಾರೆ. ಮತ್ತು ಜೀವಂತವಾಗಿದ್ದ ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಅಂತ. ಎಂಥ ವಿಚಾರ ನೋಡಿ. ಯಾರಿಗೂ ಆ ಮಟ್ಟಕ್ಕೆ ಮಾನವೀಯತೆಯನ್ನು ತೋರಿಸುವ ಅಗತ್ಯ ಬರಬಾರ್ದು. ಆದರೆ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ದಿನನಿತ್ಯದ ಕರ್ತವ್ಯಗಳಲ್ಲಿ ಎಷ್ಟು ಸಲ ಇನ್ನೊಬ್ಬನಿಗೆ ಸಹಾಯ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ಉದಾಹರಣೆಗೆ, ಯಾರೋ ವಯಸ್ಸಾದವರು, ಕೈಕಾಲು ಇಲ್ಲದವರು ಮಾರ್ಗ ದಾಟಕ್ಕೆ ಕಾಯ್ತಾ ಇರ್ತಾರೆ. ಅವರಿಂದ ಒಬ್ಬರಿಂದ ಹೋಗೋಕ್ಕೆ ಸಾಧ್ಯವಿಲ್ಲ. ಈ ಟ್ರಾಫಿಕನ್ನು ನೋಡಿ ಕಂಟ್ರೋಲ್ ಮಾಡ್ತಾರೆ. ಯಾರಿಗಾದರೂ ಸ್ವಲ್ಪ ಸಹಾಯ ಮಾಡಿ ಆ ಕಡೆ ತಗೊಂಡು ಹೋಗಿ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ಬೋದು. ಆದರೆ ಮಾನವೀಯತೆ ಇದೆ ನಮ್ಮಲ್ಲಿ ಅಂತ ನಿಮಗೆ ತೋರಿಸ್ಕೊಳ್ಳೋ ಕಾರಣಕ್ಕಾಗಿ ನಾನು ಹೇಳುವ ಇದು ವಿಚಾರ, ಮಾನವೀಯತೆಯನ್ನು ಎಂದೂ ಮರಿಬೇಡಿ. ಈ ಎರಡು ಮೌಲ್ಯಗಳಿದ್ದರೆ ನಿಮ್ಮಲ್ಲಿ ಮಾತ್ರ ಅಲ್ಲ, ನಿಮ್ಮ ಮಕ್ಕಳಲ್ಲಿ ಮಾತ್ರ ಅಲ್ಲ, ಈ ದೇಶದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಬಂಧುಗಳೇ, ಒಂದು ರೀತಿಯಲ್ಲಿ ಕಾನೂನು ಪಾಲನೆ ಯಾವ ಯಾವ ರೀತಿ ಆಗಬೇಕು ಅನ್ನೋದಕ್ಕೆ ಒಂದು ಇತ್ತೀಚಿನ ಉದಾಹರಣೆ ಕೊಡ್ತೇನೆ. ಟೋಕಿಯೋದಲ್ಲಿ ಒಂದು ಏರ್ಪ್ಲೇನ್ ಕ್ರ್ಯಾಶ್ ಆಗ್ತದೆ. ಎರಡು ಪ್ಲೇನ್ಗಳು, ಒಂದು ಗ್ರೌಂಡಲ್ಲಿದ್ದ ಪ್ಲೇನ್, ಒಂದು ಲ್ಯಾಂಡಿಂಗ್ ಪ್ಲೇನಲ್ಲಿ. ಮುನ್ನೂರ ಎಪ್ಪತ್ತ ಒಂಬತ್ತು ಪ್ಯಾಸೆಂಜರ್ಸ್ ಇದ್ದರು ಆ ಪ್ಲೇನಲ್ಲಿ. ಎಲ್ಲರನ್ನೂ ಕೂಡ ಎಸ್ಕೇಪ್ ಮಾಡೋಕ್ಕೆ ಸಹಾಯ ಮಾಡಿದ್ದಾರೆ. ಎಲ್ಲರೂ ಕೂಡ ಡಿಸಿಪ್ಲಿನ್ ಪ್ರಕಾರ ಹೋಗ್ತಾ ಇದ್ದಾರೆ ಕೆಳಗಡೆ. ಅಂಥ ಒಂದು ಶಿಸ್ತು ನಮ್ಮಲ್ಲಿ ಇರಬೇಕು. ಆ ಶಿಸ್ತು ಒಬ್ಬರು ಮುಂದೆ ಮಾತ್ರ ಮಾಡೋದಲ್ಲ, ನಾವು ವೈಯಕ್ತಿಕವಾಗಿ ಕೇಳ ಒಬ್ಬರೇ ಇದ್ದರೂ ಕೂಡ ನಾವು ಆ ಶಿಸ್ತನ್ನು ನಮ್ಮಲ್ಲಿ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಈ ದೇಶ ಅತಿ ಉತ್ತಮ ದೇಶ ಮಾತ್ರ ಅಲ್ಲ, ನಮಗೆಲ್ಲರಿಗೂ ಸಂತಸ ಕೊಡುವಂಥ ದೇಶ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.